ಇದೇ ವಿಚಾರಕ್ಕೆ ಸಂಬಂಧಪಟ್ಟ ನಾನು ಲೋಕೇಶ್ವರ್ ಅವ್ರನ್ನ ಮಾತಾಡಿಸ್ತೀನಿ, ನಿವೃತ್ತ ಪೊಲೀಸ್ ಅಧಿಕಾರಿ. ಲೋಕೇಶ್ವರ್ ಸರ್, ನನ್ನ ಪಾಯಿಂಟ್ ಇಲ್ಲಿ ಏನು ಅಂತ ಹೇಳಿದ್ರೆ, ಒಂದು ಪ್ರಕರಣ ನಡೀತಾ ಇರುವಂಥ ಹೊತ್ತಲ್ಲಿ ಇನ್ಯಾವುದೋ ವ್ಯಕ್ತಿಗೆ ಧೈರ್ಯ ಬಂದಿದೆ, ನನಗೆ ಧೈರ್ಯ ಬಂದಿದೆ, ನಂಬಿಕೆ ಬಂದಿದೆ ನನಗೆ, ಆ ಒಂದು ನಂಬಿಕೆ ಕಾರಣದಿಂದಾಗಿ ಎಸ್ ಐ ಟಿ ಮೇಲೆ ನಂಬಿಕೆ ಇಟ್ಟಿದ್ದೀನಿ ನಾನು. ಎರಡು ಸಾವಿರದ ಎರಡು ಮೂರರಲ್ಲಿ ಆದಂಥ ಒಂದು ಘಟನೆ ಕಣ್ಣಾರೆ ನೋಡಿದ್ದೀನಿ, ಸರಿಯಾಗಿ ಮಹಜರ್ ಮಾಡಲಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಎಲ್ಲಿ ಬಾಡಿ ಸಿಕ್ಕಿತೋ ಅಲ್ಲಿ ಹೂತಾಕ್ಬಿಟ್ರು. ಒಬ್ಬ ವ್ಯಕ್ತಿ ಬಂದಾಗ ಈ ಇಡೀ ಪ್ರಕರಣವನ್ನು ಅಥವಾ ಈ ದೂರಿನ ಇಡೀ ಪ್ರಕ್ರಿಯೆಗಳನ್ನು ಜೀವಂತವಾಗಿಡುವ ಸಲುವಾಗಿ ಇನ್ನೊಬ್ಬ ದೂರುದಾರ ಇಲ್ಲಿ ಬಂದು ಉದ್ಭವ ಆಗಿದ್ದಾನೆ ಅಂತ ತಮ್ಗನ್ಸುತ್ತಾ? ಒಂದು ಎಸ್ ಐ ಟಿ ತಂಡ ಆ ಥರ ಕನ್ಸಿಡರ್ ಮಾಡುತ್ತಾ? ಇಲ್ಲ ಇದಕ್ಕೇನೋ ಪೂರಕವಾಗಿ ಧೈರ್ಯ ಬಂದಿರ್ಬೋದು ಅವನಿಗೆ ಇಪ್ಪತ್ತು ವರ್ಷಗಳಾದಮೇಲೆ ಅವನು ಕೊಟ್ಟಿದ್ದಾನೆ ದೂರು ಅಂತ ಕನ್ಸಿಡರ್ ಮಾಡುತ್ತಾ ತಂಡ ಅಂತ?
ನೋಡಿ, ನೀವ್ ಹೇಳಿದ ಪಾಯಿಂಟ್ ಕರೆಕ್ಟು. ಶಂಕರಪ್ಪ ಅವರು ಕೆಲವು ವಿಚಾರ ಈಗಾಗಲೇ ಇದ್ರ ಬಗ್ಗೆ ಹೇಳಿದ್ದಾರೆ.
ಹ್ಮ್
ಎಸ್ ಐ ಟಿ ಫಾರ್ಮೇಶನ್ ಅಲ್ಲಿ ಟರ್ಮ್ಸ್ ಕಂಡೀಷನ್ಸ್ ಆಗಿರುತ್ತೆ.
ಹ್ಮ್
ಮತ್ತೆ ಎಸ್ ಐ ಟಿ ಅವರು ಪ್ರಚಾರನೂ ಮಾಡಿದ್ದಾರೆ, ಯಾರಿಗಾದ್ರೂ ಇದ್ರ ಬಗ್ಗೆ ಮಾಹಿತಿ ಇದ್ರೆ ನೀವು ಫೋನ್ ಮೂಲಕನೋ ಅಥವಾ ಪತ್ರದ ಮೂಲಕನೋ ತಿಳಿಸಿ ಅಂತಾನೂ ಆಗಿದೆ, ಅಥವಾ ಖುದ್ದಾಗಿ ಬಂದು ಹೇಳ್ಬೋದು ಅಂತಾನೂ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ ವಿಚಾರ.
ಹ್ಮ್
ಆದ್ರೆ ಒಂದು ಸಮಸ್ಯೆ ಈಗ ಆಗಿರೋದು, ಗಲಾಟೆ ಏನಾಗ್ತಾ ಇದೆ ಅದು ತನಿಖೆಗೆ ಅಡ್ಡಿಪಡಿಸುವಂತ ಕೆಲಸದಲ್ಲಿ ಎಲ್ಲೂ ಆಗಿಲ್ಲ. ಅಲ್ಲಿ ನಾವು ನೋಡ್ತಾ ಇರಂಗೆ ಅದು ಯಾರು ಯೂಟ್ಯೂಬರ್ಸ್ ಏನು ಫಾಲ್ಸ್ ಫೇಕ್ ಇನ್ಫಾರ್ಮೇಶನ್ಸ್ ಕೊಡ್ತಾ ಇದ್ದಾರೆ ಅವ್ರ ಬಗ್ಗೆ ಜನ ಗಲಾಟೆ ಆಗ್ತಾ ಇರೋದು ನಾವು ನೋಡ್ತಾ ಇರೋದು.
ಓಕೆ ಹ್ಮ್ ಹ್ಮ್ ಹ್ಮ್
ಅದು ಒಂದ್ ಕಡೆ. ಎಸ್ ಐ ಟಿ ಫಸ್ಟ್ ಏನಾಗ್ಬೇಕಾಯ್ತು ಅಂತ ನನ್ನ ಮೊದಲಿಂದ ಅಭಿಪ್ರಾಯ, ನಾನು ಸಾಕಷ್ಟು ಇಂಟರ್ವ್ಯೂಸ್ ಅಲ್ಲಿ ಹೇಳಿದ್ದೀನಿ.
ಹ್ಮ್
ಅವನು ಏನು ಕಂಪ್ಲೇಂಟ್ ತಂದು ಕೊಟ್ಟ, ಜೊತೆಗೆ ಒಂದು ತಲೆ ಬುಲ್ಡೆ ಮೂಳೆ ತಂದು ಕೊಟ್ಟ.
ಹ್ಮ್ ಹ್ಮ್
ನೀವು ತನಿಖೆ ಎಲ್ಲಿಂದ ಶುರುವಾಗೋದು ಗೊತ್ತಾ ಯೋಚನೆ ಮಾಡ್ಬೇಕಾಗಿತ್ತು.
ಹ್ಮ್
ಎಫ್ ಐ ಆರ್ ಅವ್ನು ಕೊಟ್ಟ information one sixty four statement ಮಾಡಿದ್ದ, ಅದ್ರ ಮೇಲೆ ನೀವು ಎಫ್ ಐ ಆರ್ ಮಾಡಿದ್ರಿ ಸರಿ.
ಹ್ಮ್
ತನಿಖೆ ಶುರು ಆಗ್ಬೇಕಾಯ್ತು ಎಲ್ಲಿ?
ಹ್ಮ್
ನೀವು ಗುಂಡಿ ತೆಗೆದು ಮೂಳೆ ಹುಡುಕಿ ಮಾಡ್ಬೇಕಾಗತ್ತಂತ ನಿಮ್ ಪ್ರಶ್ನೆ ಆಗಿದ್ರೆ, ಮೊದಲೇ ಎದುರಿಗೆ ಇರೋ ತಲೆ ಬುಲ್ಡೆ ಮೂಳೆದ್ ಏನ್ ಮಾಡಿದ್ರಿ?
ಹ್ಮ್ ಹ್ಮ್
ಯಾಕೆ ಅದನ್ನ ಫಸ್ಟ್ ಕಂಪ್ಲೀಟ್ ಮಾಡ್ಲಿಲ್ಲ ಇನ್ವೆಸ್ಟಿಗೇಷನ್ ನೀವು?
ಕರೆಕ್ಟ್.
ಫಸ್ಟ್ ಅದನ್ನ ಮಾಡ್ಬೇಕಿತ್ತು.
ಹ್ಮ್ ಹ್ಮ್
ಅದನ್ನ ಮಾಡಿ ಅವನು ಕೊಟ್ಟಿರೋ ಹೇಳಿಕೆಗೆ ಪೂರಕವಾಗಿದೆಯಾ ಇದು?
ಹ್ಮ್
ಅವನು ಹೇಳಿರೋದ್ರಲ್ಲಿ ಸತ್ಯ ಕಾಣುತ್ತಾ?
ಹ್ಮ್
ಯಾಕೆಂದ್ರೆ ಅವನೇ ತಂದು ಇಟ್ಟಿರೋದು ತಲೆ ಪಡಿ, ಇದು ಒಂದು ಹೆಣ್ಣಿಂದು, ಇದನ್ನು ಈ ತರ ಅತ್ಯಾಚಾರ ಆಗಿ ಮುಚ್ಚಿಕ್ಕಿದ್ದು, ಅದ್ರದ್ದೇ ನಾನು ತಗೊಂಬಂದಿದ್ದೀನಿ ಅಂತ ಅವನು ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟು ಅಲ್ಲಿ ಕೊಟ್ಟಿರೋದು.
ಹ್ಮ್ ಹ್ಮ್
ಕೋರ್ಟ್ ಅಲ್ಲಿ ಹೇಳಿರೋದು ಹಾಗೇನೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿರೋದು ಹಾಗೇನೆ, ಕಂಪ್ಲೇಂಟ್ ಅಲ್ಲಿ ಇರೋದು ಹಾಗೇನೆ.
ಹ್ಮ್ ಹ್ಮ್ ಹ್ಮ್
ಆಗಿದ್ದಾಗ ನೀವು ಅದ್ರ ಬಗ್ಗೆ ಫಸ್ಟ್ ಕೂಲಂಕುಷವಾಗಿ ವಿಚಾರ ಆಗ್ಬೇಕಾಯ್ತು. ಎಲ್ಲಿಂದ ತಂದೆ ಹಣ, ಸಾರಿ ಆ ಬುಲ್ಡೆ ಮತ್ತೆ ಮೂಳೆನ ಉಳಿದ ಭಾಗಗಳಲ್ಲಿ ಅದೆಲ್ಲ ತಗೊಂಡು ಅದು ಯಾರಿಗೆ ಐಡೆಂಟಿಫೈ ಟ್ರೇಸ್ ಆಗುತ್ತೋ ಅದನ್ನ ಫಸ್ಟ್ ಮಾಡಿ, ಅವ್ರು ಹೆಂಗ್ ಸತ್ರು ಅನ್ನೋದ್ರ ಬಗ್ಗೆ ಡೀಟೇಲ್ ವಿಚಾರ ಮಾಡಿ, ಇವನ್ ಹೇಳಿದ್ರ ಪ್ರಕಾರ ಅತ್ಯಾಚಾರನೋ ಅಥವಾ ಇನ್ನೇನೋ ಆಗಿ ಅದು ಸತ್ತಿದೆ ಅಂತ ಆದ್ರೆ ನೀವು ಉಳಿಕೆ ಗುಂಡಿ ಇವ್ರು ಹೇಳಿದ್ದು ನಿಜ ಅಂತ ಹೇಳಿ ತೆಗಿಯಕ್ ಹೋಗ್ಬೇಕಿತ್ತು.
ಹ್ಮ್ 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 ಹ್ಮ್
ಅದು ಒಂದು. ಎರಡನೇದು, ಈಗ ಒಂದರಿಂದ ಹನ್ನೆರಡು ತೆಗೆದಿದ್ದಾರೆ, ಹದಿಮೂರು ದಿನ ಇಲ್ಲ.
ಹ್ಮ್
ಅದರಲ್ಲಿ ನಮ್ಗೆ ಸಿಕ್ಕಿರೋ ಅಂಶಗಳು ಎಷ್ಟು ಮಟ್ಟಿಗೆ ಪೂರಕವಾಗಿದೆ ಒಂದು ಸ್ಟೇಟ್ಮೆಂಟ್ಗೆ ಅಂತ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಅವನು ಅಂದ್ರೆ ಯಾವ್ದು ರೀಚ್ ಆಗಿಲ್ಲ ಅವ್ನ ಸ್ಟೇಟ್ಮೆಂಟ್ಗೆ, ಅವ್ನ್ ಕೊಟ್ಟ ಹೇಳಿಕೆಗಳು ಯಾವ್ದು ಇಲ್ಲ.
ಹ್ಮ್ ಹ್ಮ್
ಆರಲ್ಲಿ ಯಾವಾಗ ಮೂಳೆ ಎರಡು ಸಿಗುತ್ತೆ ಆಗ ಹೇಳಕ್ ಶುರು ಆಗ್ತಾನೆ, ಇದ್ರಲ್ಲಿ ಆರು ಹೆಣ ಇದೆ ಅಂತ ಹೇಳಕ್ ಶುರು ಆಗ್ತಾನೆ.
ಹ್ಮ್ ಹ್ಮ್
ಹುಡುಕ್ತಾರೆ ಯಾವ ಹೆಣ ಸಿಗುತ್ತೆ, ಆರು ಹೆಣ ಯಾವ್ದು ಸಿಕ್ಕಲ್ಲ.
ಹ್ಮ್ ಹ್ಮ್
ಆದ್ರೂ ಅಲ್ಲಿ ಸಿಕ್ಕಿರೋ ಮೂಳೆಗಳು ಒಂದೇ ದೇಹದ, ಜಾಸ್ತಿ ಇನ್ಯಾವ್ದಾದ್ರು ದೇಹಕ್ಕೆ ಸಂಬಂಧಪಟ್ಟಿದ್ದ ಇನ್ನೂ ಕ್ಲಿಯರ್ ಆಗಿಲ್ಲ.
ಹ್ಮ್ ಓಕೆ.
ಆದ್ರೆ ಒಂದು ಕ್ಲಿಯರ್ ಆಗಿದೆ, ಎಫ್ ಎಸ್ ಎಲ್ ಅಲ್ಲಿ ಇವನು ಕೊಟ್ಟ ಬುಲ್ಡೆ ಮತ್ತು ಮೂಳೆಯನ್ನ ವೆರಿಫೈ ಮಾಡ್ಲಾಗಿ ಅದು ಮಹಿಳೆದಲ್ಲ ಪುರುಷನದು ಅಂತ ವಿಚಾರ ಬಂದಿದೆ ಈಗ.
ಹ್ಮ್ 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 ಓಕೆ.
ಸೊ ಅಂದ್ರೆ ಬೇಸಿಕಲಿ ಇವನು ಅಲ್ಲೇ ಎಲ್ಲೋ ಸುಳ್ಳು ಮಾಹಿತಿ ಕೊಟ್ಟಿದ್ದಾನೆ ಅನ್ನೋ ಅಭಿಪ್ರಾಯಕ್ಕೂ ಬರಂಗಾಗುತ್ತೆ ಇಲ್ಲಿ.
ಹ್ಮ್ ಹ್ಮ್
ವಿಚಾರನ ಕರೆಕ್ಟ್ ಆಗಿ ವೆರಿಫೈ ಮಾಡ್ದಲೆ ಗುಂಡಿಗಳು ತಕ್ಕೊಂಡು ಹೋಗ್ತಾ ಹೋದ್ರೆ ಯಾಕೆ ಈ ಜನ ಆಕ್ರೋಶಕ್ಕೆ ಒಳಗಾಗ್ತಾರೆ ಆಗ್ತಾರೆ ಅನ್ನೋದಕ್ಕೆ ನೀವೇ ಕಾರಣ ಕಾಣ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಸಿಗದಾದ ವಿಚಾರಗಳನ್ನ ಸಿಕ್ಕಿದೆ ಅಂತ ಪ್ರಚಾರ ಮಾಡೋದು ತಪ್ಪು.
ಹ್ಮ್
ಅದು ಖಂಡಿತ ಆಕ್ಷೇಪ ಅಂತ ಮಾಹಿತಿಗಳು ಅವ್ರ ಮೇಲೆ ಕ್ರಮ ತಗೋಬೇಕಾಗಿತ್ತು ಅಲ್ಲಿಯ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು.
ಹ್ಮ್ ಹ್ಮ್
ಮತ್ತೆ ಅವ್ರು ಹೇಳ್ದಾಗೆ ಏನು ಹೇಳ್ತಾ ಇದಾರಲ್ಲ, ಹದಿನೈದು ದಿವಸದಿಂದ ಏನು ತೆಗೆದು ಅಲ್ಲೆಲ್ಲ ಯೂಟ್ಯೂಬ್ ಮಾಡಿ ಓಡಾಡಿದ್ದಂತ ಅಂತದನ್ನ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಆಕ್ಷನ್ ಆಗ್ಬೇಕಿತ್ತು ಅವಾಗಲೇ ಅವ್ರ ಮೇಲೆ.
ಓಕೆ. ಹ್ಮ್ ಓಕೆ ಓಕೆ.
ಅದನ್ನ ಮಾಡ್ಲೇಬೇಕಿತ್ತು. ಯಾಕಂದ್ರೆ ಬಾಡಿ ಯಾರೇ ಈಗ ನಾವು ಬಾಡಿ ನಮ್ಮ ಕುಟುಂಬದ್ದೇ ಉಣಿದ್ರು ನಮ್ ಕುಟುಂಬದ ಬಾಡಿ ನಾವು ತೆಗಿಯಕ್ ಬರೋದಿಲ್ಲ, ಕಾನೂನಿಲ್ಲ, ಪೊಲೀಸ್ಗೂ ಇಲ್ಲ.
ಹ್ಮ್ ಓಕೆ. ಹ್ಮ್
ಪೊಲೀಸು ಮತ್ತೆ ಅದ್ರ ಬಗ್ಗೆ ಯಾಕೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ರಮ ಇದೆ. ಅದನ್ನ ತಗೊಂಡು ಎ ಸಿ ಅಥವಾ ಡಿ ಸಿ ಅವರಿಂದ ಪರ್ಮಿಷನ್ ತಗೊಂಡು ಎಕ್ಸಿಮೇಷನ್ ಆರ್ಡರ್ ತಗೊಂಡೇ ತೆಗಿಬೇಕು.
ಓಕೆ.
ನಮ್ಮನೆ ಹೆಣ ತೆಗಿಬೇಕಾದ್ರೂ ನಾವ್ ಹಂಗ್ ಮಾಡ್ಬೇಕು.
ಹ್ಮ್
ಆ ಪ್ರಶ್ನೆ ಇದ್ದಾಗ ಆ, ಈ ಸಂದರ್ಭದಲ್ಲಿ ಎಲ್ಲೋ ಎಡವುತ್ತೇನೋ ಅಂತ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಅದು ಸರಿಯಾಗಿ ಅವನು ಕೊಟ್ಟಿರೋ ವಿಚಾರಗಳು ಪಕ್ಕಾನ ಲೋಕಲ್ ಸ್ಟ್ಯಾಂಡ್ ಇತ್ತು ಅವನಿಗೆ ಕೊಡುವಂತ ವಿಚಾರಗಳು.
ಹ್ಮ್ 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 ಓಕೆ.
ಇಪ್ಪತ್ತು ವರ್ಷದ ಹಿಂದಿನ ಘಟನೆಗಳು ಅಷ್ಟು ಸುಲಭವಾಗಿ ನೆನಪಿರಕ್ ಸಾಧ್ಯನಾ ಒಬ್ಬ ಮನುಷ್ಯನಿಗೆ?
ಹ್ಮ್
ಅಥವಾ ಒಂದ್ ಹೆಣನ ಅಷ್ಟು ಸುಲಭವಾಗಿ ಎತ್ಕೊಂಡೋಗಿ ಎತ್ಕೊಂಡೋಗಿ ಅಂತ ಗುಡ್ಡದ ಮೇಲೆ ಒಬ್ನೇ ಉಣಕ್ ಸಾಧ್ಯನಾ?
ಹ್ಮ್ ಹ್ಮ್
ಇದೆಲ್ಲದೂ ಪ್ರಶ್ನೆಗಳು ಕ್ಲಿಯರ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕಾಗಿತ್ತು.
ಹ್ಮ್
ಇವತ್ತು ಲಾಜಿಕ್ ಎಂಡ್ ಯಾವ ರೀತಿ ತರ್ತೀರಾ?
ಹ್ಮ್
ಯಾಕೆಂದ್ರೆ ಹದಿನಾರನೇ ಇಸ್ವಿವರೆಗೂ ಎರಡ್ ಸಾವಿರದ ಹದಿನಾರವರೆಗೂ ಅಲ್ಲಿ ಮಶಾಣನೇ ಇರ್ಲಿಲ್ಲ.
ಹ್ಮ್
ಯಾವ್ದಾದ್ರು ಪೊಲೀಸು ಅಥವಾ ಜನಗಳು ಸಿಕ್ಕಿದನ್ನ ಮಾಜರ್ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ.
ಎರಡು ಸಾವಿರದ ಆರು ಲೋಕೇಶ್ವರ್, ಎರಡು ಸಾವಿರದ ಆರು ಆರವರೆಗೂ. ಹ್ಞೂ
ಎಸ್,
ಹದಿನಾರು ಅನ್ಸುತ್ತೆ.
ಇಲ್ಲ, ಎರಡು ಸಾವಿರದ ಆರು ಅಂತ ಹೇಳಿದ್ರು ಮನೆ ಕೇಶವ್ ಅವ್ರನ್ನೇ ಮಾತಾಡ್ಸಿದ್ದೆ ನಾನು.
ಅಲ್ಲ ಆರು, ಎರಡು ಸಾವಿರದ ಆರು,
ಓಕೆ, ತೊಂದರೆ ಇಲ್ಲ. ಎರಡ್ ಸಾವಿರದ ಆರಕ್ಕೆ ಮೊದಲು
ಎರಡು ಸಾವಿರದ ಹಾಂ ಹಾಂ ಹ್ಞೂ ಹ್ಞೂ
ಎರಡು ಸಾವಿರದ ಆರು.
ಎರಡ್ ಸಾವಿರದ ಆರಕ್ಕೆ ಮೊದಲು ಏನು ಅಲ್ಲಿ ಲೀಗಲಿ ಬರಿ ಹಿಡಿದಾವೆ ಪೊಲೀಸರು ಮಾಜರ್ ಮೂಲಕ ಎಲ್ಲ ಮಾಡಿ ಪಂಚಾಯತಿ ಅವರು ಯಾರಿದಾರೆ ಅವ್ರ ಹೆಲ್ಪ್ ತಗೊಂಡು ಲೀಗಲಿ ಬರೀಡ್ ಹೆಣಗಳು ಮಾಡಿದಾರೆ ಆ ಕಾಡೊಳಗಡೆ, ಆ ನದಿ ದಡದಲ್ಲಿ.
ಹ್ಞೂ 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 ಓಕೆ.
ಅವನ್ನೆಲ್ಲ ಇವತ್ತು ನೀವು ತಕ್ಕಂಗ್ ಕೂತ್ಕೊಂಡ್ರೆ ಹೇಗಾಗುತ್ತೆ?
ಹ್ಞೂ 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 ಹ್ಞೂ
ಅದನ್ನ ಲೀಗಲಿ ಬರೀಡ್ನ ಇಲ್ಲಿಗಲಿ ಬರೀಡ್ನ ಡಿಫ್ರೆನ್ಸ್ ಹೆಂಗ್ ಮಾಡೋಕ್ಕಾಗುತ್ತೆ?
ಓಕೆ ಹ್ಞೂ
ಅವತ್ತೇ ಅನ್ಐಡೆಂಟಿಫೈಡ್ ಬಾಡಿ ಅಂತ ಮುಚ್ಚಿರೋದು ಅದನ್ನ.
ಈ ಅದು ಅರಣ್ಯ ಇಲಾಖೆಯಲ್ಲಿ ಮಾಡಕ್ಕೆ ಬರಲ್ವಲ್ಲ ಲೋಕೇಶ್ವರ್ ಅವರೇ?
ಅನ್ಐಡೆಂಟಿಫೈಡ್ ಬಾಡಿ
ಈ ಪ್ರಶ್ನೆ ಇದ್ದದ್ದೇ ಅಲ್ಲಿ ಕಂದಾಯ ಭೂಮಿಲಿ ಮಾಡ್ಬೋದಾಗಿತ್ತು, ಕಾಡಲ್ಲಿ ಮಾಡಂಗಿಲ್ವಲ್ಲ ಅಂತ. ಹಂಗೆ ಮಾಡಿದ್ರೆ ಬನ್ನೇರುಘಟ್ಟನ, ನಾಗರಹೊಳೆನ, ಅಭಯಾರಣ್ಯನೆಲ್ಲ ಮಾಡೋಕ್ಕಾಗುತ್ತಾ ಹಂಗೆ ನಾವು ಅರಣ್ಯ ಇಲಾಖೆಯಲ್ಲಿ ಮಾಡ್ಬೋದಾ?
ಕಾಡಲ್ಲಿ ಇದು no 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 ನದಿ ಪಕ್ಕ ಇಲ್ಲ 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 ನದಿ ಪಕ್ಕದ ಗುಡ್ಡಗಳು ಫಾರೆಸ್ಟ್ ಇರ್ಬೋದು, ಫಾರೆಸ್ಟ್ ಗೌರ್ಮೆಂಟ್ ಲ್ಯಾಂಡ್ ಇರ್ಬೋದು, ನಿಯರ್ ಟು the road ಆಗಿರೋ ಎಲ್ಲಾರ ಹೆಣ ಅಲ್ಲಿ ಸಿಕ್ಕಿತ್ತಾವಿದ್ರೆ, ಈಗ ಎಷ್ಟೋ ಜನ ಒಂದ್ ಹೆಣ ಸಿಕ್ಕಿದೆ ನಿಮ್ಗೆ ಗೊತ್ತಾಗಿದೆ, ಇದ್ರೊಳಗೂನು ಬಟ್ಟೆ ಗಂಟು ಎಲ್ಲ ಹಾಕಿ ನೇಣು ಹಾಕೊಂಡಿದ್ದಾರೆ, ಒಂದು ಸ್ಟ್ರೇಂಜ್ ಜಾಗದಲ್ಲಿ ಹೋಗಿ ನೇಣು ಹಾಕೊಂಡಿದ್ದಾರೆ.
ಹಾಂ ಓಕೆ ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಕೊಳ್ತು ಹೋಗ್ಬಿಟ್ಟಿರುತ್ತೆ.
ಹ್ಞೂ
ಅಲ್ಲಿಗೆ ಡಾಕ್ಟರ್ನ ಅಲ್ಲೇ ಕರ್ಕೊಂಡೋಗಿ ಪಿ ಎಂ ಮಾಡಿಸಿ ಅಲ್ಲೇ ಉಣ್ಬಿಟ್ಟು ಬಂದು ಏನಂತ ಇನ್ಸಿಡೆಂಟ್ ನಾವೇ ಬೇಕಾದಷ್ಟು ಸತಿ ಮಾಡಿದೀವಿ.
ಹ್ಞೂ ಫೈನ್.
ಯಾಕೆಂದ್ರೆ ಅದನ್ನ ಕ್ಯಾರಿ ಮಾಡಕ್ಕಿಲ್ಲ, ಯಾರು ಅದಕ್ಕೆ ವಾರಸುದಾರರು ಬ- ಪ್ರಶ್ನೆ ಬಂದಿರಲ್ಲ.
ಹ್ಞೂ
ನಾವ್ ಏನ್ ಬೇಕಾದ್ ಕಲೆಕ್ಟ್ ಮಾಡಿ ಉಳ್ಕೆದನ್ನ ಅಲ್ಲಿ ಬರಿ ಮಾಡಿ ಬರ್ತೀವಿ ಮಾಜರ್ ಮೂಲಕ.
ಹ್ಞೂ ಓಕೆ ಹ್ಞೂ ಹ್ಞೂ
ಆ ಫೋಟೋಸು ಮಾಡುವಂತ ಅವಕಾಶ ಇತ್ತು, ಅವೆಲ್ಲ ಮಾಡಿರ್ತಾರೆ.
ಹ್ಞೂ ಹ್ಞೂ
ಆದ್ರೆ ಅವತ್ತಿನ ಕಾಲದ ಇದ್ರಲ್ಲಿ ಏನಾಗಿದೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ.
ಓಕೆ
ಅನ್ಐಡೆಂಟಿಫೈಡ್ ಅವತ್ತೇ ಆಗಿರೋನ್ನೇ ಮುಚ್ಚಿರ್ತಾರೆ, ಐಡೆಂಟಿಫೈ ಆಗಿರೋನ್ ವಾರಸುದಾರ ಕೊಟ್ಟಿರ್ತಾರೆ.
ಹ್ಞೂ ಫೈನ್ ಫೈನ್ ನಾನು
ಅಂತದ್ದು ಅವತ್ತು ಇಪ್ಪತ್ತು ವರ್ಷದಿಂದ ಅನ್ಐಡೆಂಟಿಫೈಡ್ ಅನ್ನ ಇವತ್ತು ಹೆಂಗ ಐಡೆಂಟಿಫೈ ಮಾಡ್ತೀರಾ?
ಫೈನ್ ನಾನು ಚರ್ಚೆ ಚರ್ಚೆ ಮತ್ತೆ ಮುಂದುವರಿಸ್ತೀನಿ. ನಾನು ಲೋಕ ನಾನು ಲೋಕೇಶ್ವರ್ ಸರ್ ಹತ್ರಕ್ಕೆ ಮಾತಾಡಿದ್ದೀನಿ, ಶಂಕರಪ್ಪ ಸರ್ ನಾನು ಮಾತಾಡಿಸ್ತೀನಿ.